Rashtra Kranti ನ್ಯೂಸ್ಗೆ ಸ್ವಾಗತ. ರೋಣ ಬಿಎ ಹಾಗೂ ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಮುಕ್ತಾಯ ಸಮಾರಂಭ. ರೋಣ ನಗರದ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ಭಾಗವಾದ ಶ್ರೀ ರಾಣಿ ಚೆನ್ನಮ್ಮ ಪದವಿ ಮಹಾವಿದ್ಯಾಲಯದಲ್ಲಿ ಬಿಎ ಹಾಗೂ ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಪ್ರಾರಂಭದಲ್ಲಿ ಸರಸ್ವತಿ ಪೂಜಾ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮವನ್ನು ಆರಂಭಗೊಳಿಸಿದರು. ಈ ಸಮಯದಲ್ಲಿ ವೇದಿಕೆ ಮೇಲಿರುವ ಅತಿಥಿಗಳಾದ ಡಾಕ್ಟರ್ ಎಸ್ ಆರ್ ಮುಷ್ಟಿಗೇರಿ ಉಪನ್ಯಾಸಕರು ಇವರು ಕಾರ್ಯಕ್ರಮ ಉದ್ದೇಶಿಸಿ ವಿದ್ಯಾರ್ಥಿಗಳ ಅರಿವಿನ ಕೌಶಲ್ಯಗಳನ್ನು ಸುಧಾರಿಸುವುದರ ಜೊತೆಗೆ ಓದುವಿಕೆ, ದೃಶ್ಯ ಮತ್ತು ಪ್ರಾದೇಶಿಕ ಕೌಶಲ್ಯಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಪುಸ್ತಕಗಳು ತಮ್ಮದೇ ಆದ ಒಂದು ಜಗತ್ತನ್ನು ಸೃಷ್ಟಿಸುತ್ತವೆ ಮತ್ತು ಮಕ್ಕಳು ಆ ಜಗತ್ತಿನಲ್ಲಿ ಮುಳುಗಿದಾಗ ಅವರು ತಮ್ಮ ಮೆದುಳಿನಲ್ಲಿ ಎಲ್ಲಾ ಪಾತ್ರಗಳು ಮತ್ತು ಸುತ್ತಮುತ್ತಲಿನ ಬಲವಾದ ದೃಶ್ಯಗಳನ್ನು ಸೃಷ್ಟಿಸುತ್ತಾರೆ. ಈ ಯುಗದಲ್ಲಿ OTT ಪ್ಲಾಟ್ಫಾರ್ಮ್ಗಳ ಸಮೃದ್ಧಿಯೊಂದಿಗೆ ದೃಶ್ಯ ವಿಷಯದ ಭಾರವು ತುಂಬಾ ಹೆಚ್ಚಿದ್ದು, ಕಲ್ಪನೆಗೆ ಬಹಳ ಕಡಿಮೆ ಉಳಿದಿದೆ. ಅಂತಹ ಸಮಯದಲ್ಲಿ ವಿದ್ಯಾರ್ಥಿಗಳು ಓದುವಿಕೆಗೆ ಒಡ್ಡಿಕೊಂಡಾಗ ಅದು ಅವರ ಕಲ್ಪನಾತ್ಮಕ ಮತ್ತು ಸೃಜನಶೀಲ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ ಎಂದು ಮಾತನಾಡಿದರು. ಅದೇ ರೀತಿಯಾಗಿ ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಬಿಎಫ್ ಚೇಗರೆಡ್ಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎಂಎಸ್ ಗೌಡರ್ ರವರು ಸಹ ವಿದ್ಯಾರ್ಥಿಗಳನ್ನ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಅದೇ ರೀತಿ ಅನೇಕ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಮಯದಲ್ಲಿ ಸಂಸ್ಥೆಗೆ ಸುದೀರ್ಘವಾಗಿ ಸೇವೆ ಸಲ್ಲಿಸಿದ ಉಪನ್ಯಾಸಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅದೇ ರೀತಿಯಾಗಿ ಈ ಸಮಯದಲ್ಲಿ ಅಧ್ಯಕ್ಷತೆ ಭಾಷಣವನ್ನ ಸಂಗನಗೌಡ ಜಿ ಪಾಟೀಲ್ ರವರು ಈ ಕಾರ್ಯಕ್ರಮ ಉದ್ದೇಶಿಸಿ ವಿದ್ಯಾರ್ಥಿಗಳನ್ನ ಮಾರ್ಗದರ್ಶಿಸಲು ಅನೇಕ ರೀತಿಯ ಸಲಹೆ ಸೂಚನೆಗಳನ್ನ ನೀಡಿ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಜೆಪಿ ಪಾಟೀಲ್ ರವರು ನಿರೂಪಿಸಿದರು. ಈ ಸಮಯದಲ್ಲಿ ಮಹಾವಿದ್ಯಾಲಯದ ಎಲ್ಲ ಉಪನ್ಯಾಸಕ ಬಳಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಎಸ್ವಿ ಸಂಕನಗೌಡ್.
ಯಶಸ್ಸನ್ನು ಕಾಣ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಾನು ನಿಮ್ಮನ್ನೇ ಕುರಿತು ಮಾತಾಡ್ಬೇಕೀಗ. ಯಾಕಂದ್ರೆ ಇದು ಬೀಳ್ಕೊಡುವ ಸಮಾರಂಭ, ವಿದಾಯದ ಸಮಾರಂಭ ಅಲ್ಲ, ಇದು ವಿಶೇಷ ಸಮಾರಂಭ. ಯಾಕೆ ವಿಶೇಷ? ಏನಾದ್ರೂ ಒಂದು ಬಿಟ್ಟು ಹೋಗ್ಬೇಕಲ್ಲ. ಈಗ ಒಂದು ಸುವಾಸನೆ ಬೀರುವಂತಹ ಒಂದು ಹೂವನ್ನ ಕೈಯಿಂದ ಕಿತ್ತು ಒಂದು ಕಡೆ ಬಿಟ್ಟು ಬಂದರೂ ಕೂಡ ಕೈ ಸುವಾಸನೆಯಿಂದ ಕೂಡಿರ್ತದೆ. ಹಾಗೆ ವ್ಯಕ್ತಿತ್ವ ಆಗ್ಬೇಕಂತ ಏನಾದ್ರೂ ಒಂದು ಗುರುತನ್ನ ಬಿಟ್ಟು ಹೋಗ್ಬೇಕು. ಪ್ರತಿಭೆ ಅಂದ್ರೆ ಬರೀ ಮಾರ್ಕ್ಸ್ ತಗೊಳ್ಳೋದಂತಲ್ಲ.
Education is not for job, but for the development of personality. ಶಿಕ್ಷಣ ಕೇವಲ ಪದವಿ.